Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಮತ್ತು ಎಲ್ಲ ಕರ್ನಾಟಕ ಜನತೆಗೂ ShriKrishnaJanmashtamiಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಇವಾಗ ಚಹಾ ಕುಡಿದ್ರಿ ಆರೀಫ ನಾವೆಲ್ಲರ. ಅಮ್ಮಗೂ ಚಹಾ ಕೊಟ್ಟಿದ್ದೀನಿ. ನಮ್ಮ ಮನೆಯವರು ಇದು ಸ್ವೀಟ್ ಅನ್ನಕತ್ತಾರಿಪ್ಪ. ಆರೀಫ ಉಪ್ಪಿಟ್ಟು ಮಾಡ್ತಾಳೆ ನಿನ್ನೆ, ಇದ್ರ ಬದಲಿ ಸಿರಾ ಮಾಡಬೇಕಿಲ್ಲ ಅಂಥೇಳಂದು. ಹಾಗಾಗಿ ಇವತ್ತು ಮಾಡ್ತೀನಿ ರೀ ಸಿರಾ. ಸ್ವಲ್ಪ ಮಾಡ್ತೀನಿ, ಜಾಸ್ತಿ ಏನು ಮಾಡೋಂಗಿಲ್ಲ. ಒಂದು ಸ್ವಲ್ಪ ಸಿರಾ ಮಾಡಿ ಆರೀಫ ಸ್ವಲ್ಪ ಉಪ್ಪಿಟ್ಟನ ಮಾಡಿಬಿಡಮ್ಮ.
ಹ್ಮ್ ಹ್ಮ್ ಹಾ
ಹ್ಞೂ ಒಂದು ಸ್ವಲ್ಪ ಉಪ್ಪಿಟ್ಟನ ಮಾಡಿಡ. ಆಮೇಲೆ ಕಡೆ ಸಿರಾ ಏನೋ ಅಂತಾರಲ್ಲ, ಚೌಚೌ ಬಾತ್, ಚೌಚೌ ಬಾತ್ ಆಗುತ್ತದ. ಹಾಂ ಆರೀಫ ಉಪ್ಪಿಟ್ಟು ಮಾಡ್ತೀಯಾ ಬಿಸಿ ಅದ?
ಹ್ಮ್ ಹ್ಮ್ ಮಾಡ್ತೇನೆ ತಗೋ.
ಹ್ಞೂ ಚಹಾ ಕುಡ್ದ್ಯಾ?
ಚಾ ಕುಡ್ದೆ.
ಹ್ಞೂ ದಾದಿ ಮರಿಗೆ ಚಹಾ ಕೊಟ್ಟಿನಿ ಇಲ್ಲಿ ಕುಡಿಯಾಕತ್ತಾರೆ ಅವರು. ಆಸಿಫ ಚಹಾ ಕುಡ್ದ ಆಲ್ರೆಡಿ. ಅಮ್ಮ ಗುಳಿಗೆ ತೊಗೊಂಡು ಚಹಾ ಕುಡಿಯಾಕತ್ತಾರೆ. ನಮ್ಮ ಮನೆಯವ್ರು ಸಿರಾ ಮಾಡಿತ್ರಿಪ್ಪ, ಯಾಕೆ ಅದು ಹೋಗಲಿಲ್ಲ ಇರೋರಿಗೆ. ಸ್ವೀಟ್ ತಿಂತಾರೆ ಮತ್ತು ಸ್ವೀಟ್ ತಿಂತಾರೆ ಅಂದ್ರೂ ಉಂಡೆ ಇಲ್ಲ. ಮತ್ತು ಇಡ್ಲಿ ತರಿಸಿದ್ವಿ. ಎಷ್ಟು ಒಂದೇ ತಿಂದ್ರಮ್ಮ ಅದನ್ನು?
ಹ್ಮ್
ಹೋಗಂಗಿಲ್ಲ ಬಿಡುವ, ಬಾಯೆಲ್ಲ ಇರೋದಂಗೆ ಆಕೈತಿ.
ನಾನು ಸಾರು ಮಾಡ ಸಾರು ಮಾಡಿದೆ. ಇದು ಮಾಡಂಗಿಲ್ಲ.
ಹೊಳ ಮೊಳ ಮೀನು ಮಟನ್ ಚಿಕನ್ ಅಂತಂದು ತಿನ್ಕೊಂತಿರ ಅವರು. ಸ್ವಲ್ಪ ಸ್ವಲ್ಪ ಅದನ್ನು ಹೋಗಲ್ಲಮ್ಮ ಸಪ್ಪಂದು ಅಂತ ಹೇಳಿದ್ರೆ ಜೀವ ಮರ ಮರನಾಗೈತಿ.
ತಪ್ಪಂದ್ರೆ ಹೋಗಲ್ಲಮ್ಮ.
ಮತ್ತು ಅದಕ್ಕೆ ಇಡ್ಲಿ ತರಿಸಿದ್ದೀರಿ ಮತ್ತು ಹೋಟೆಲ್ನಾಗಿಂತ, ಅದು ಒಂದೇ ತಿಂದ್ರು ನೋಡ್ರಿ, ಅದನ್ನು ತಿನ್ನಲಿಲ್ಲ. ಏನು ಮಾಡೋದ್ರಿ ಅವ್ರು. ಇನ್ನೊಂದು ಎಷ್ಟು ಈಗ ಒಂದು ಎರಡು ವಾರ ಆತಂತ ತೋರ್ಸ್ಕೊಂಬಂದು, ಇನ್ನೊಂದು ಎರಡು ವಾರ ಇನ್ನೊಂದು ಎರಡು ವಾರ ಗುಳಿಗೆ ಹಾಕವು. ನಾಳೆ ಮತ್ತೆ ಬಾ ಅಂದಾರವಲ್ಲಿ ಹುಬ್ಳಿ ಒಳಗೆ ಬರ್ರಿ ಅಂತ ಯಾರ, ನಾಳೆ ಮತ್ತೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಮ್
ನಮ್ಗೆ ಜಡ್ ಬಂದ್ಬಿಟ್ಟೈತಿ ಜಡ್ನ್ಯಾರ ನೋಡೋದ್ರೊಳಗೆ ಅಂದ್ರೆ.
ಹಾಗೆ ಆಕೈತದ.
ಹ್ಞೂ ಅಮ್ಮ ನಮಗೆ ಒಬ್ಬರು ಫೋನ್ ಮಾಡಿದ್ರಮ್ಮ ಈಗ.
ಹಾಂ ಹೇಳ್ರಿ. ಹಾಂ
ಅವರು ಉಡಿ ಕಟ್ಸಿದ್ರಮ್ಮ ಮೊನ್ನೆ ಮೊಹರಂನೊಳಗೆ ರೀ.
ಹಾಂ
ಉಡಿ ಕಟ್ಸಿದ್ರು ಅವ್ರಿಗೆ ಪ್ರೆಗ್ನೆನ್ಸಿ ಆದ್ರಂತ ನಿಂತ್ಕಂದ ಅಂತಮ್ಮ ಅವ್ರಿಗೆ.
ಹಾಂ
ಫುಲ್ ಖುಷಿ ಆಗ್ಯಾರಮ್ಮ. ಅವ್ರಕಿನ್ನ ಡಬಲ್ ಖುಷಿ ನಮಗಾಗೈತಮ್ಮ.
ಹಾಂ
ಭಾಳ ಅಂದ್ರೆ ಭಾಳ ಖುಷಿ ಆಗ್ಯಾರ ಅವರು. ಅದೆಲ್ಲ ಆರೋಗ್ಯದಿಂದ ಎಲ್ಲ ಒಳ್ಳೇದಾಗಲಿ ಅವ್ರಿಗೆ ಅಂತ ಹೇಳಂದು ಆಶೀರ್ವಾದ ಮಾಡಮ್ಮ ಅವ್ರಿಗೆ.
ಹೌದಾ? ಹಾಂ, ಮೊಹರಂನ್ಯಾಗ ಉಡಿ ಕಟ್ಸಿದ್ರಂತನ್ರಿ?
ಹ್ಞೂ ಕಟ್ಸಿದ್ರಮ್ಮ ಅವ್ರು.
ಅಯ್ಯೋ ಚಲೋ ಆತಲ್ಲವ. ಬಿ ಫಾತ್ಮಾ ಆಕಿ ನಂಬಿದರೆ ಕೈ ಬಿಡಂಗಿಲ್ವಾ. ಆಕಿ ಬಿ ಫಾತ್ಮಾ ಅಂದ್ರೆ ಸಿದ್ದಪ್ಪಜ್ಜಂದು ಆಶೀರ್ವಾದ, ದೊಡ್ಡ ಆಶೀರ್ವಾದ ಐತಿ.
ಹ್ಞೂ ರೀ
ಏನವಾ ಅಂದ್ರೆ ಅವ್ರ ಆಶೀರ್ವಾದದಿಂದ ಹೆಣ್ಣಾಗ್ಲಿ ಗಂಡಾಗ್ಲಿ ಆತಂದ್ರೆ ಬಂದು ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಅವ್ರು ಏನು ಬೇಡ್ಕೊಂಡಿರ್ತಾರೆ ಹರಕೆ ಮುಟ್ಟಿಸಿ ಹೋಗಣ.
ಹ್ಞೂ ಹ್ಞೂ ರೀ ಹ್ಞೂ ರೀ
ಬಂದು ಖುಷಿನ ಎತ್ಕೊಂಬಂದು ಆರಾಮದಿದ್ದ ಬಾಣೆತನ ಆಕತಿ. ಏನು ಚಿಂತೆ ಮಾಡಬೇಡ ಅನ್ನೋ ದೇವ್ರ ಆಶೀರ್ವಾದ ಐತಿ. ಹೆಣ್ಣು ಕೊಟ್ರೆ ಸಂತೋಷ, ಗಂಡು ಕೊಟ್ರೆ ಸಂತೋಷ.
ಹ್ಞೂ ರೀ
ಅವ್ರು ಯಾರು ಕೊಡ್ತಾಗ ಅದು ಸಂತೋಷ ನೋಡುವ. ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಸದಾ ಅವ್ರ ಮನೆ ಮ್ಯಾಗ ಐತಿ, ಅವ್ರ ಮ್ಯಾಗ ಐತಿ.
ಹ್ಞೂ
ಆರೋಗ್ಯದಿದ್ದ ಇರಲಿ, ಆರಾಮದಿದ್ದ ಇರಲಿ, ಅವ್ರ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ, ಅವ್ರ ಮಂದಿಯವ್ರ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳಕತ್ತೇನೆ ನೋಡುವ ನಾನು.
ಹ್ಞೂ
ಎಲ್ಲರೂ ಆರಾಮಿರ್ಲಿ. ಯಾರಿಗೆ ಮಕ್ಕಳಾಗಿಲ್ಲ ಬಿ ಫಾತ್ಮನ ಆಶೀರ್ವಾದ ಇದ್ದ, ಸಿದ್ದಪ್ಪಜ್ಜನ ಆಶೀರ್ವಾದ ಇದ್ದ ಲಘೂನ ಮಕ್ಕಳಾಗ್ಲಿ, ಕೆಲಸ ಇಲ್ಲ ಕೆಲಸ ಆಗಲಿ, ಅವ್ರು ಏನು ಬೇಡ್ಕೊಂಡಿರ್ತಾಗ ಅವ್ರ ಮನ್ಸಿನ ತಕ್ಕ ಎಲ್ಲ ನಡೆಸ್ಕೊಡ್ಲಿ ದೇವ್ರ ಪರಮಾತ್ಮ ಅಂತ ಬೇಡ್ಕೊಂತ ನೋಡುವ ನಾನು.
ಇವಾಗ ನೋಡ್ರಿಪ್ಪ, ನಾವು ಎಲ್ಲ ಪಟ ಪಟ ಅಂತೇಳಿ ಕೆಲಸ ಮುಗಿಸ್ಕೊಂಡೀವಿ ರೀ ಆರಿಫ ನಾನು ಕೂಡಿ. ಅಂದ್ರೆ ಬಾಂಡೆ ಅದೆಲ್ಲ ಅದಾವ್ರಿ. ಇನ್ನು ಸ್ವಲ್ಪ ಇದಕ್ಕೆ ಹೋಗ್ಬೇಕ್ರಿ ನಾನು, ಮುತ್ತೂಟ್ಗೆ ಹೋಗ್ಬೇಕ್ರಿ. ಇಂಟ್ರೆಸ್ಟ್ ತುಂಬೋದೈತ್ರಿ ಸ್ವಲ್ಪ.
ಹಾಗಾಗಿ ಹೋಗಿ ತುಂಬರ್ತೀನಿ ರೀ. ಆರಿಫನ್ ಕರ್ಕೊಂಡು ಎ ಟಿ ಎಮ್ಗೆ ಹೋಗ್ಬೇಕ್ರಿ. ಅಲ್ಲೇ ಎ ಟಿ ಎಮ್ಗೆ ಹೋಗಿ ಆಕಿನ ಕರ್ಕೊಂಡು ಹೋಗಿ ತುಂಬಿ ಬರ್ತೀನಿ. ಹೋಗೋಣ ಆರಿಫ?
ಹಾಂ.
ಹ್ಞೂ, ಹೋಗೋಣ ನಡಿ. ಇಲ್ಲೇ ಎ ಟಿ ಎಮ್ ಐತ್ರಿ, ಎ ಟಿ ಎಮ್ಗೆ ಬಂದ್ವಿ. ಬಾಜುನೇ ಇದೈತ್ರಿ ಮುತ್ತೂಟ್, ಇಲ್ಲೇ ಹೋಗ್ಬೇಕ್ರಿ ಮುತ್ತೂಟಿಗೆ, ಇಲ್ಲೇ ಮೇಲೆ ಐತಿ. ಇಲ್ಲಿ ಹೋಗಿ ಇಂಟ್ರೆಸ್ಟ್ ತುಂಬಿ ಮನೆಗೆ ಹೋಗ್ತೀವಿ ರೀ. ಇವಾಗ ನೋಡ್ರಿಪ್ಪ, ಹೋಗಿ ಬಂದ್ವಿ ನಾವು ಎ ಟಿ ಎಮ್ಗೆ ಹೋಗಿ, ಮುತ್ತೂಟಿಗೆ ಹೋಗಿ ಇಂಟ್ರೆಸ್ಟ್ ತುಂಬಿ ಆಮೇಲೆ ಕಡೆ ಎಳ್ನೀರು ತೊಗೊಂಬಂದಿವಿ ರೀ. ಬರೋ ಮುಂದೆ ನಮ್ಮ ಮನೆಯವ್ರಿಗೆ ಕಬ್ಬಿನ ಹಾಲು ಸಿಕ್ಕಿಲ್ಲ ಏನಿಲ್ಲ ರೀ, ಹಂಗಾರಿ ಎಳ್ನೀರು ಕೊಡ್ರಿ ಅಂತ ಹೇಳ್ಯಾರಿ. ನಮ್ಮ ಐಸ್ ತೊಗೊಂಬರ್ತಾರ್ರಿ ಭಯ ಅವರು, ಕೊಡ್ರಿ ಅದು ನಡಿತೈತಿ ಎಳ್ನೀರು ಅಂತಂದು ಹಾಗಾಗಿ ಎಳ್ನೀರು ತೊಗೊಂಬಂದಿನಿ. ಹೋಗಿ ಕೊಡೋಣ. ಮಳೆ ಮಾಡಿ ನೋಡ್ರಿ, ಫುಲ್ಲು ಮಳೆ ಮಾಡಿ ಬರಾಕತ್ರಿ, ಮಳಿನೂ ಆಗಲಿ.
ಮಳಿನೂ ಬರತೈತಿ.
ಹ್ಞೂ, ಒಂದು ಗ್ಲಾಸ್ ಹಾಲು ಬಂದ್ರೆ ಕುಡಿದ್ರೆ ಕುಡಿದ್ರೆ ಹಾಲು ಹ್ಞೂ ಚಲೋ ಐತಿಲ್ಲ.
ಗಂಜಿ ಐತ್ರೊಳಗೆ ನಾ ತಿಂತೀನಿ ಗಂಜಿ.
ಹಾಂ, ಗಂಜಿ ಐತೆ, ಕೊಯ್ತಾ ತಗೋ ಕೊಯ್ತಾ ಒಂದು ಎರಡು ಹಬ್ಬಂಕಾಯಿ ಕೊಡಲ್ಲ, ಎರಡು ಹೋಳು ಮಾಡ್ಕೊಡ್ತಾರೆ.
ಕಸ ಹೊಡೆದೆ ಮಮ್ಮಿ?
ಕಸ ಹೊಡೆದು ಸ್ವಲ್ಪ ನೆಲ ತೊಳಿತೀನಿ ನಾನು.
ಹ್ಞೂ
ನಾನೆಲ್ಲ ತೊಳೆದ ಮಟ್ಟ ನೀ ಬರಬರ ಬಾಂಡೆ ತೊಳ್ಕೊಂಬ.
ಹ್ಞೂ ಹ್ಞೂ
ಇವತ್ತು ಕೃಷ್ಣ ಜನ್ಮಾಷ್ಟಮಿ ಐತಿ, ನಾವು ಸ್ವಲ್ಪ ಸ್ಪೆಷಲ್ ಲಡ್ಡು ಮಾಡೋಣ.
ಹ್ಞೂ ಆಯಿತು.
ಹಾಂ, ಅದೇನು ಮಾಡೋದಂತ ಆಮೇಲೆ ಕಡೆ ಹೇಳ್ತೀನಿ ನಾನು. ಈಗ ಮೊದಲು ನೆಲ ಒರೆಸ್ಕೊಂಬರ್ತೀನಿ.
ಹ್ಞೂ
ಅಮ್ಮ ಬಾಂಡೆ ಹೊರಗಿಟ್ಟಿನಿ ನಾನು.
ಆಯ್ತು ತಗೋ.
ಇವಾಗ ನೆಲ ಎಲ್ಲ ತೊಳೆದು ಫ್ರೆಶ್ ಅಪ್ ಆದೆ ರೀ. ಫ್ರೆಶ್ ಅಪ್ ಆಗಿ ಸ್ವಲ್ಪ ಇದು ಕುರಾನ ಓದ್ತೀನಿ ರೀ. ಕುರಾನ್ ಓದಿ ಆಮೇಲೆ ಕಡೆ ಮುಂದಿನ ಕೆಲಸ ಮಾಡ್ತೀನಿ ರೀ. ಟೈಮ್ ಐದು ಗಂಟೆ ಆಗಕ್ಕೆ ಬಂತ್ರಿ, ಮಳೆ ಬರಾತ್ರಿಪ್ಪ. ಮಳೆ ಬರಾಕತ್ತ. ಮತ್ತೆ ಇವತ್ತು ಒಬ್ಬರು ಸಬ್ಸ್ಕ್ರೈಬರ್ ಬರಾತಾರಿ ಪಾಪ, ಅದು ಧಾರವಾಡಲಿಂತ. ಇವಾಗ ಅಡ್ರೆಸ್ ಕೇಳಿದ್ರಿ ಅವರು, ಬಂದಿಲ್ಲ ಆರಿಪ್ಪ ಹೇಳಿದ್ರಿ ಅವ್ರಿಗೆ. ಅವ್ರು ಬಂದ್ರಂದ್ರೆ ಹೋಗ್ಬೇಕು. ಮಳೆ ನೋಡ್ರಿ ಪಾಪ, ಎಲ್ಲಿ ತೋರ್ಸ್ಕೊ ತೋರ್ಸ್ಕೊಂಬರ್ತಾರ ಏನ್ರಿಪ್ಪ ಅವರು. ಸ್ವಲ್ಪ ಜಲ್ದಿನ ಬರ್ರಿ ಅಂತ ಹೇಳಿದ್ವಿ ನೋಡ್ರಿ ನಾವು ಅವ್ರಿಗೆ. ಕರೆಕ್ಟ್ ಮಳೆ ಬರೋ ಟೈಮ್ಗೆ ಬಂದ್ಬಿಟ್ರು ಪಾಪ ಅವರು. ಇರ್ಲಿ ಬಂದು ಅಲ್ಲೆಲ್ಲರನ್ನೇ ತೊಗೊಂಡ್ರು ಅಂತ ಹೇಳಿದ್ರು. ನಾನು ಹೋಗಿ ಬ ಹೋಗಿ ಕರ್ಕೊಂಬರ್ತೀನಿ ರೀ ಅವ್ರಿಗೆ. ಆರಿಪ್ಪ ಮಳೆ ಫುಲ್ ಬರಾಕತ್ತಮ್ಮ.
ಹ್ಞೂ ಹೌದು ಮಮ್ಮಿ, ಮಳೆ ಫುಲ್ ಜೋರು ಬರತೈತಿ.
ಹ್ಞೂ, ಫುಲ್ ಬರಾಕತ್ತ. ಎಲ್ಲ ತಂಪು ತಂಪು ಹಿಡಿದ್ಬಿಟ್ಟಮ್ಮ ಇವು ಇವು ಸೀಟೆಲ್ಲ.
ಹ್ಞೂ
ಹೌದಿಲ್ಲ? ಈ ಥಂಡಿ ಮತ್ತೆ ಎಷ್ಟು ಮುಂದೆ ಬರ್ತೇಮ್ಮ, ಮಕ್ಕೋಬೇಕು ಅನ್ಸೈತಿ.
ಹೌದು,
ಹಾಂ, ಹಾಸು ಹಚ್ಕೊಂಡು.
ಮಕ್ಕಳೆಲ್ಲ ಟೈಮ್ ನಾಲ್ಕು ಮೂವತ್ತೈದು
ಅಯ್ಯ ಆತು ಟೈಮ್ ಆಯ್ತಮ್ಮ, ಸ್ವಲ್ಪ ಚಾ ಕದಿಡಿಯೋ ಅವ ಅಂಟಿಯವ್ರು ಬರತ್ತಾರ, ಎಲ್ಲರೂ ಕೂಡ ನಾವು ಅವ್ರ ಕೂಡ ಚಾ ಕುಡಿದ್ಬಿಡೋಣ ಈಗ.
ಹ್ಞೂ ಹ್ಞೂ
ಅಮ್ಮ ಹ್ಞೂ, ಅಯ್ಯೋ ಮಳೆ ಫುಲ್ ಜೋರು ಬರಾಕತ್ರಿ.
ಮಮ್ಮಿ ಇವ್ರು ಬಂದಾರಲ್ಲ mummy, Padma life in Kannada vlogs.
ಅಮ್ಮ ಹ್ಞೂ, ನಾ ಕನಸು ಮನಸ್ಸು ಅನ್ಕೊಂಡಿಲ್ಲಪ್ಪ ಅವ್ರು ಬರಾಕತ್ತಾರ ಇವತ್ತು ಅಂತ ಹೇಳಂದು.
ಹಾಂ
ನಾನು ಹೇಳಿನೂ ಇಲ್ಲ, ಅವರು ನನ್ಗೆ ಗೊತ್ತೂ ಇಲ್ಲ ಮತ್ತೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ.
ಹೌದು,
ಅವ್ರು ಬಂದ್ಮೇಲೆ ನಾನು ಸರ್ಪ್ರೈಸ್ ಆದಂಗೆ ಆಗಿದ್ದದು. ಫುಲ್ಲು ಖುಷಿ ನನಗೆ.
ಖುಷಿ ಮಮ್ಮಿ. ಇಲ್ಲ ನೋಡ್ರಿ ಇಲ್ಲಿ.
ಖುಷಿನಾ? ಆರಾಮದಿರಿ?
ಆರಾಮ್.
ನೀವು ಬರ್ತೀರಿ ಅಂತ ನಾನು ಕನಸು ಮನಸ್ಸು ತಗೋ ಅನ್ಕೊಂಡಿದ್ದಿಲ್ಲ
ಆರ್ಷಿಯ ಗೊತ್ತಾಗಿತ್ತ ನಿಮಗ ಕನ್ಫ್ಯೂಸ್ ಆತ.
ಅರಿ
ನಾ ಕಾಲ್ ಮಾಡಿದ್ದೆ ಲಾಸ್ಟ್ ಮೊಹರಂ ಟೈಮ್ನಾಗ.
ಹೌದನ್ರಿ, ನನಗೆ ಗೊತ್ತಿಲ್ಲ ರೀ. ನೀವು ಅಲ್ಲ ಫೋನ್ ಮಾತಾಡೀನ್ರಿ, ಆದ್ರೆ ಇವತ್ತು ನೀವ ಬರಾಕತ್ತಿ
ಮೊಹರಂ ಟೈಮ್ನಾಗ. ಹಾ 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 ಇವತ್ ನಾನ ಅನ್ನೋದು ಗೊತ್ತಾಗಿಲ್ಲ. ನೀವು ಯಾವೂರಿಂದ ಬರ್ತೀರಿ ಅಂದಾಗನ ಅನ್ಕೊಂಡ್ ನಾನು.
ಗೊತ್ತಾಗಿಲ್ರಿ.
ಇಲ್ಲ ಬಾಬಿಗೆ ಇದು ಲಕ್ಷ್ಯ ಇಲ್ಲ,
ಹಾಂ ಹಾಂ ಹಾಂ,
ಹಾಂ ರೀ.
ಹೇಳೋದು ಬೇಡ ನಾನು ಅಂತ ಹೇಳಿ ಸುಮ್ಮನೆ
ನನಗೆ ಗೊತ್ತಿಲ್ಲ ರೀ ನಿಜವಾಗ್ಲೂ.
ಏ.
ಹಾ
ನೀವು ಬಂದ ಮೇಲೆ ಸರ್ಪ್ರೈಸ್ ಕೊಟ್ಟಂಗ ಆಯ್ತು ನನಗೆ.
ಇಲ್ಲ, ನನ್ನ ನಂಬರ್ ಸೇವ್ ಇತ್ತ, ನನಗೂ ಗೊತ್ತಿದ್ದಿದ್ದಿಲ್ಲ ರೀ
ಹೌದು.
ಹ್ಮ್
ನೀವ ಅಂತ ಹೇಳಿ.
ಯಾರು?
ನನಗ ನೀವು ಬಂದ ಮೇಲೆ ನಾ ಸರ್ಪ್ರೈಸ್ ಅದು ಸರ್ಪ್ರೈಸ್ ಆದಂಗ ಆಗಿದ್ದು ನನಗೆ
ಹಾ, ನಮ್ಗೆ
ಹಾ.
ನಿಜವಾಗ್ಲೂ ಕತೆ.
ಇಲ್ಲೇ ಹತ್ರ ಇದ್ರು ಇವತ್ತು ಭೇಟಿ ಆಗೋದು ಬಂತ್ ನೋಡ್.
ಅಯ್ಯೋ ಬಿಡ್ರಿ, ಆರಾಮಿದಿರಲ್ರಿ?
ಹೌದಾ? ಯೂಟ್ಯೂಬ್ ಮಾಡ್ತೀರೇನು?
ಹ್ಞೂನ್ರಿ,
ಹೌದ್ರೇ?
ಹ್ಮ್.
ಆರಾಮ್.
ಖುಷಿ ಆತ್ರಿಪ್ಪ ನೀವು ಬಂದಿದ್ದು.
ಆ, ನನಗೂ ಖುಷಿ ಆಯ್ತು.
ಯವ್ವ ಬಡಿಸ್ಕೊಪ್ಪ.
ಏ ಬಾರಪ್ಪ.
ಚಾ ಕೊಡ್ತೀಯಮ್ಮ ನೀನು? ನೀರು ತುಂಬಿಟ್ಟಿಲ್ಲ ಅಲ್ಲಿ?
ಹ್ಮ್ ತುಂಬಿಟ್ಟೇನಿ.
ಹ್ಞೂ
ಕುಡಿಯೋದು ಹೊಡಿಯೋದು.
ಹ್ಞೂ ಕೊಡು
ಈಗ ಎರಡು ವರ್ಷ ಆತ್ರಿ ಇಲ್ಲೇ ಬಂದು. ಕೋಟಿಗೂ ಹಾಕ್ಯಾಳ ಆಕಿ.
ಕೊಡು.
ಆಕಿ ಕೊಟ್ಟಿದ್ ಕಡ್ಕೋಳ.
ಅವ್ರು ಕೆಳಗೆ ಕುಂತಾರ ಏನು ಹಾಸನ.
ಅಯ್ಯೋ ನೋಡಿ ಮಾ, ಕುರ್ಚಿ ಮ್ಯಾಗ ಕುಂದ್ರ ಅವ್ರಿಗೆ. ಅರಿಪ
ಹಾಂ,
ಅಲ್ಲಿ ಕೆಲಸ ಇಲ್ಲ ಹಂಗ ಹಿಂಗಂದ.
ಮತ್ತೆ ಚಕ್ಲಿ ತೊಗೊಂಬಂದಾರ ಅವ್ರ ಮನೆ ಒಳಗೆ ಮಾಡಿದ್ದು.
ಕೆಲಸ ಇಲ್ಲ ಅಂದ್ರೆ ಹುಬ್ಳಿದಾಗ ದುನಿಯಾ
ಹೌದು ಮಮ್ಮಿ, ನಾನು ನೋಡಿದೆ ರೆಸಿಪಿ ಅವ್ರದ್ದು.
ಹ್ಞೂ ಆಮೇಲೆ ಕಡೆ ರೆಸಿಪಿ ನೋಡಿ
ಗೌರ್ಮೆಂಟ್ ಜೀವನ ಮಾಡ್ರಿ.
ಹ್ಞೂ
ಲಡ್ಡು.
ಅವೇನಂದ ಎಂ ಸಿ ರಿಲೀಸ್ ಆದಾಗಿನ ಮೇಲೆ ಸುಧಾರ್ಸ್ಕೊತೀನಿ
ಹ್ಞೂ
thank you ರೀ ಅವ್ರಿಗೊಂದು ನಮ್ಮ ಕಡೆಯಿಂದ ರೀ.
ಅಂತ ಯಾರು
ನೋಡ್ರಿ ಲಡ್ಡು ತೊಗೊಂಬಂದಾರ, ಆಮೇಲೆ ಕಡೆ ಎಷ್ಟು ಕತ್ ಇವನ್ ತೊಗೊಂಬಂದಾರ, ಚಕ್ಲಿ ತೊಗೊಂಬಂದಾರ ರೀ.
ಅವ ಇರೋದು ಕಾಂಗ್ರೆಸ್ ಬಂದು ಹುಡ್ಯಾರ್ನು ಇದನ್ನ ತಗೋಲಿಲ್ಲ, ಜಾಬ್ ತಗೋಲಿಲ್ಲ.
ಖುಷಿ ಆಯ್ತು. ಯಾಕಂದ್ರೆ ಅವ್ರು ಬಂದು ಮೊಹರಮ್ನಲ್ಲಿ ಲಾಸ್ಟ್ ನಿಮ್ಮ ಟೀಚರ ಕೊಟ್ಟಿದ್ರಂತಮ್ಮ ಅವ್ರ ನಂಬರ್,
ಮತ್ತೆ ಹೆಂಗ್ ಕಳ್ಕೊಬೇಕು ನಾವು? ಬೇಡ ಬೇಡ ಆಕತ್ಲ.
ಹೌದಾ?
ನಿಮ್ಮ ಪದ್ಮ ಟೀಚರ್
ಅದಕ್ಕೆ
ಹಾಂ, ನಮಗೆ ನಾಲ್ಕನೇ ಐದನೇ ತಗೊಂಡ್ರೆ ನಮ್ಮ ಫೇವ್ರೇಟ್ ಟೀಚರ್ ಅವ್ರು.
ಅವರ ಕೊಟ್ಟಿದ್ರಂತ ರೀ. ಅವ್ರು ನನಗೆ ಫೋನ್ ಹಚ್ಚಿದ್ರು, ಹಿಂಗ್ರಿ ಫೋನ್ ನಂಬರ್ ಕೊಡ್ತೀನಿ ಅಂತಂದ್ರೆ ಹ್ಞೂ ಅಂದ್ರೆ ನನಗೆ ಅಷ್ಟು ಇದು ಬರಲಿಲ್ಲ ನನಗೆ.
ಯಾರಿಗೂ ಕೂಡ ಎರಡು ವರ್ಷದ ಕೇಸ್ ಆತ್ ಬಂದಾರ.
ಹಾಂ.
ಹೌದೇನ್ರಿ ಆಯ್ತು ತಗೋರಿ ಓಕೆ ಅಂತ ಹೇಳಿ ಗದ್ದಲೋಗಿದ್ರ ನಾನು ಅಷ್ಟು ಮಾತಾಡಿ ಇಟ್ಬಿಟ್ಟಿದ್ದೆ ನಾನು.
ದಿನ
ಹ್ಞೂ
ಆದ್ರೆ ಇವಾಗ ನಾವು ಬರಾಕತ್ತೀವಿ ಬರಾಕತ್ತೀವಿ ಅಂತ ನನಗೇನು ಹೇಳಲೇ ಇಲ್ಲ, ನನಗೆ ಅವ್ರ ಬಗ್ಗೆ ಗೊತ್ತನ ಆಗಲಿಲ್ಲ ನನಗೆ.
ಒಂದು ದಿನ ಬರ್ಲಿಲ್ಲ, ಒಂದ್ ದಿನ ಬರ್ಲಿಲ್ಲ, ಒಂದ್ ದಿನ ಬರ್ಲಿಲ್ಲ. ಈಗ
ಹ್ಞೂ
ಇವಾಗ ಒಮ್ಮಕ್ಳು ಬಂದಾಗ ನನಗೆ ಒಂಥರ ಶಾಕ್ ಆದಂಗತ್ತೆ, ಅಯ್ಯೋ ಈ ಮೇಡಮ್ ಅವ್ರು ಬಂದಾರ ಅಂತೇಳಿ ಅಂದು
ಡಿವೋರ್ಸ್ ಅಂತ ನಮ್ಗೆ ನಾ ಡಿವೋರ್ಸ್ ಮೇನ್ ಕೇಸ್
ಹ್ಞೂ.
ಖುಷಿ ಆಯ್ತು.
ಹಾಕ್ತೇನೆ ನಾನು. ಆಗೋದಿಲ್ಲ ಅಂತ ಹೇಳ್ಬಿಡ್ರಿ ಈಕಿ. ಕೋರ್ಟ್ನಾಗ ಅವ್ರ ಮನೆ ರೀ.
ಆರಿಫಾರ ಕಲ್ ಕಲ್ಸಿದ ಟೀಚರ್ ಅಂದ್ ನೋಡ್ರಿ ಪದ್ಮ ಟೀಚರ್ ಅಂತ ಹೇಳಿ ಅಂದ್ರೆ ಹೌದಿಲ್ಲ ಆರಿಫ?
ಹ್ಮ್ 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 ಹ್ಮ್
ಹಾಂ.
ಹಾ,
ಅವ್ರೆ ಐತೆ ಅದ್ರೊಳಗ ಅಮ್ಮಾರ್ದಂತೂ ಐತಿ ಬಿಡ್ರಿ.
ನನ್ನ ಆಶೀರ್ವಾದ ರೀ. ಹ್ಮ್ ಕಷ್ಟ ಪಡ್ತೀವ್ರಿ, ಕಷ್ಟ ಎಲ್ಲಾರು ಪಡ್ತಾರ, ಕಷ್ಟ ಪಡಂಗಿಲ್ಲ ಅಂತ.
ಹ್ಮ್ ಅದ ಅಂತೇನ್ ನಾನು, ಎಲ್ಲರದು ಶ್ರಮ ರೀ ಅದು.
ಹ್ಞೂ ಕಷ್ಟ ಎಲ್ಲಾರು ಪಡ್ತಾರ, ಎಲ್ಲ ಜನರ ಮನಸ್ನ್ಯಾಗ ಹೋಗ್ಬೇಕು ನೋಡ್ರಿ.
ಹ್ಮ್
ಹ್ಮ್ ಅದು ಬಂದು
ಎಲ್ಲ ನಾವು ಡೈಲಿ ವಿಡಿಯೋ ಮಾಡಿ ಹಾಕೋದು ದೊಡ್ಡ ಮಾತು ಇರುದಿಲ್ಲ. ಅದು ನೋಡ್ಬಿಡ್ತಾರ ಹದಿನೈದು ನಿಮಿಷ ಅಷ್ಟೇ.
ಹಾ ರೀ. ಅದ್ರಿಂದ ಅಯ್ಯಪ್ಪ ನನಗಂತೂ ನಿದ್ದಿನ ಬರಂಗಿಲ್ಲ ರೀ, ನಿದ್ದಿನ ಬರಂಗಿಲ್ಲ ರೀಪ ನನಗ್ರಿ.
ಇಡೀ ದಿವ್ಸ ಅದ್ರ ಹಿಂದ್ ಕೆಲಸ ಮಾಡಿರ್ತೇವೆ ನಾವು. ಹಾ ಮತ್ರಿ ಎಲ್ಲ ತರಬೇಕು, ಮಾಡಬೇಕು, ತೋರಿಸ್ಬೇಕು. ಅದನ್ನ ಹೊಳ್ ಮತ್ತೆ ನಾವು ನೀಟಾಗಿ ಸ್ವಚ್ಛ ಮಾಡ್ಕೋಬೇಕು, ಅದನ್ನ ಎಡಿಟ್ ಮಾಡ್ಕೋಬೇಕು.
ಹ್ಮ್
ಹ್ಞೂ.
ಬೆಳತಾನ ಕೆಲಸ ಆಗ್ತೈತಿ.
ಕೆಲ್ಸಕ್ಕೈತ್ರಿ.
ಬೆಳತಾನ ಎಡಿಟ್ ಮಾಡಿದಾಗ
ನಾವೆಲ್ಲಾ ಮಾಡೋದು ಮಾಡ್ಬಿಟ್ಟಿರ್ತೀವಿ. ಆಮ್ಯಾಕ ನನಗೆ ಸಬ್ಸ್ಕ್ರೈಬರ್ ಇದು ಕಮೆಂಟ್ ಮಾಡ್ದಾಗ ಅಯ್ಯೋ ಹೌದಲ್ಲ ನಾವ್ ಹಿಂಗ್ ಮಾಡ್ಬೇಕಾಯ್ತು ನೋಡಿ, ಹಿಂಗ್ ಮಾಡ್ಬೇಕು ನಾವ್ ಹಂಗ ಎಟ್ಟು ಜಟ್ ಹೊಡ್ಯಾಕತ್ ಬಿಡ್ತೀವ್ರಿ ಹಂಗ ಮನ್ಯಾಗ ಕುತ್ಕೊಂಡ.
ಹಂಗಾರೆ ಅದು ನಾವು ಮಾಡೋರು ಒಬ್ರು ಇರ್ತೇವಿ, ನೋಡೋರು ಸಾವಿರಾರು ಜನ ಇರ್ತಾರ.
ಸಾವಿರಾರು ಜನ ಇರ್ತಾರ.
ಸೊ ಎಲ್ಲಾರ್ದು ಒಪಿನಿಯನ್ ಬೇರೆ
ಆ
ಹ್ಞೂ,
ಬೇರೆನೇ ಇರ್ತೈತಿ.
ಅಯ್ಯೋ ಅದಿಲ್ಲ, ಖುಷಿ ಆಗುತ್ತ ನನಗ.
ಯಪ್ಪ, ಬೇರೆ ಬೇರೆ.
ಅಂದ್ರ ನಮಗೊಂದ್ ತಿದ್ದಿ ಕೇಳಕ್ ಅವಕಾಶ ರೀ ಅದು.
ಹಾ ಹಾ ಹೌದ್ರಿ, ಹೌದು, ಕಲಿಯೋದು ಭಾಳ ಐತಿ.
ಹಾ ತಿದ್ದಿ ಕೇಳಕ್ ಒಂದ್ ಅವಕಾಶ ಆಗತ್ತ.
ಯಾಕಂದ್ರೆ ನಾವ ಎಲ್ಲ ಮಾಡೋದನ್ನ ಸರಿ ಅಂತ ಇರುದಿಲ್ಲ.
ಇಲ್ಲ ರೀ ಇಲ್ಲ ರೀ.
ಆ, ಈ ಸಲ ಆಗ್ಲಿಲ್ಲ, ಮುಂದಿನ ಸಲ ವಿಡಿಯೋದಾಗ ಸರಿಪಡಿಸ್ಕೊಳ್ಳೋದು ಅಷ್ಟೇ, ಮತ್ತೇನೈತಿ.
ಹ್ಮ್ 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 ಅದ ಒಂದರಿಪ.
ಹಾ
ನಾವು ಸ್ವಲ್ಪ ರೆಸಿಪಿ ನನಗೆ ವಿಡಿಯೋ ಅಡಿಗೆ ಮಾಡೋದಂದ್ರ ಭಾಳ ಇಷ್ಟನಾ, ಸ್ವಲ್ಪ ಅಡಿಗೆನ ಜಾಸ್ತಿ ಮಾಡ್ತೀನಿ ರೀ.
ಹೌದು ಹೌದು ಹೌದು.
ಅದ ಎಲ್ಲರಿಗೂ ಇಷ್ಟ ಆಗೈತಿ, ಅದೊಂದು ಖುಷಿ ರೀ ನನಗೆ.
ಹಾ ನಿಜ ಖರೆ.
ಹ್ಮ್ ಅದ ಹಾ ರೀ.
ಇಲ್ಲ, ನೋಡ್ತಿರ್ತೀನಿ ನಾನು ಎಲ್ಲಾನು. ನಮ್ಮ ಟ್ರೆಡಿಷ್ನಲ್ ಅಡ್ಗೆ ಒಟ್ಟು ಎಲ್ಲ ಹಬ್ಬಗಳಾಗಿರ್ಬೋದು, ಏನಾಗಿರ್ಬೋದು, ಎಲ್ಲಾನು
ಏ ಎಲ್ಲ ರೀ.
ಎಲ್ಲ ಮಾಡ್ತೇವ ನಾವು, ನಮ್ಗೆಲ್ಲಾ ದೇವ್ರು ಅಷ್ಟ ನಾವು.
ಮಾಡ್ತಿರ್ತೀರಿ. ಹೌದು ಹೌದ್ರಿ. ಹಾ
ಏ ಇವತ್ತು ಇದು ಮಾಡ್ಬೇಕ್ರಿ, ನಾ ಇನ್ನೂ ಲಡ್ಡು ಮಾಡಿಲ್ಲ.
ಹೌದು, ಜನ್ಮಾಷ್ಟಮಿದ.
ShriKrishnaJanmashtami ಮಾಡ್ಬೇಕ್ರಿ.
ಹಾ
ನಮ್ಮ ಮನೆಯವರಿಗೆ ಸ್ವಲ್ಪ ಇದು ಗುಳಿಗೆ ಅದೆಲ್ಲ ಕೊಡೋದು ಅದಿತ್ರಿ, ಕಾಲ್ ನೋಸಾಕತ್ತಾವ ಅನ್ನಕತ್ರ ಅವ್ರು.
ಹಾ ಹಾ
ಹಂಗಾಗಿ ಸ್ವಲ್ಪ ಅವ್ರದ ಸೇವೆ ಮಾಡ್ಕೊಂತ ಕುಂತಿದ್ವಿ ನಾವು.
ನಾನು ಮೊನ್ನೆ ಮಾಡಿದ್ದೆ ಬೇಸನ್ ಲಾಡುದ, ಆರ್ಡ್ರ್ ಇತ್ತು ರೀ ಜನ್ಮಾಷ್ಟಮಿದ.
ಹಾ ರೀ. ಹಾ ಹಾ ಹಾ.
ಸೊ ಅವನ್ನ ತೊಗೊಂಬಂದೆ ನಾ. ಬೇರೆ ಬೇರೆದು ಏನು ಬೇಡ, ನನ್ನ ಕೈದು ತಿನ್ಲಿ ಎಲ್ಲಾರು ಅಂತೇಳಿ ಚಕ್ಕಲಿ ಬೇಸನ್ ಉಂಡೆ ಮಾಡಿದ್ದೆ ಫ್ರೆಶ್ ಆಗಿ.
ಏ ಚಲೋ ಆತ್ ಬಿಡ್ರಿ. ಏ ಖುಷಿ ಆತ್ ಬಿಡ್ರಿ.
ನಿಮ್ ಕೈಲಿಂದ ನಿಮ್ ಕೈಯಾಗಿನ ತಿನ್ನೋದ್ ಭಾಗ್ಯ ನಮಗ್ ಸಿಕ್ತಲ್ರಿ.
ಅವನ್ನ ತಗೊಂಬಂದಿರಿ. ಏನ್ ಬ್ರೆಡ್ ಖಾರ ಬಿಸ್ಕೆಟ್ ಏನ್ ಇರೋದ ಅಂತ ಹೇಳಿ.
ಚಲೋ ಆತ್ರಿ.
ಅಲ್ಲಿ ಹಾಸ್ಬಂದು ಏನಾಗ ಸುಖ ಸಂತೋಷ ಕೊಡ್ಲಿ ದೇವ್ರು.
ಏ ಬ್ಯಾಡ್ರಿ.
ನಮ್ಮೋ ನನ್ನ ತಾಯಿ ಒಳ್ಳೆ ದಾರಿ ಕೊಡ್ಲಿ ಬಾಯಿ, ಚಲೋ ಕೊಡ್ಲಿ ದಾರಿ ಅಮ್ಮ.
ಮಮ್ಮಿ
ಆಮ
ಹೇಳು ಬೇಕಾಗ
ಹೊಂಟಾರ ಆಂಟಿಯವ್ರು,
ಹ್ಞೂ
ನನ್ನ ನೆನಪಾರ
ಹಾ ಇವತ್ತಿಂದ ಅಲ್ಲ,
ಹೋಗ್ತಾರಂತ ಊಟ ಮಾಡ
ಊಟ ಮಾಡ್ಕೊಂಡು ಹೋಗ್ಬೇಕಿಲ್ಲ
ಇವತ್ತಿಂದ ಹನ್ನೊಂದ್ ದಿನ.
ನೋಡು ಒಲ್ಲೆ ಅಂತ ಮತ್ ಬರ್ತೀವ್ರಿ ಅಂತ ಅನ್ನಕತ್ತಾರ.
ಹಾ, ಮತ್ತೊಂದೆಳೆ ನೆನಪು ಗಿನಪು ಹಾರಿದ್ದು
ಹ್ಮ್
ಇರ್ಲಿ ಊಟ ಮಾಡ್ಕೊಂಡು ಹೋಗಂತಿಂತ್ರಿ ಅಂತ ಹೇಳಿದ್ರ
ನಿನಗೆ ಏನು ಎತ್ತ ಅನ್ನೋದು ನನಗ ನೀ ಸ್ವಚ್ಛ ಆದ ಕೂಡಲೇ ಹೇಳು, ಅವತ್ತಿಂದ ಹೇಳ್ತಾನೆ ನಾನು.
ಏನಂತಾಳ್ರಿ ಲಾರಿ ಪರಿ.
ಊಟ ಮಾಡ್ಕೊಂಡು ಹೋಗಂತ್ರಿ ರೀ ಆಂಟಿ.
ಹಾ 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 ಫೋನ್ ನಂಬರ್ ಐತಲ್ಮ?
ಬೇಡ ಈಗ ಹುಡುಗರು ನೋಡಿ, ಅದೇ ಹೇಳ್ದಲ್ಲ ಜಾತ್ರೆ ಕರ್ಕೊಂಡು ಹೋಗಿ ಬಂದ್ರ ಅದು
ಫೋನ್ ನಂಬರ್ ಐತಲ್ಲ ನಿಮ್ ಕಡೆ?
ಖುಷಿ ಆತ್ರಿಪ್ಪ ನಿಜವಾಗ್ ನೀವು
ಐತ್ರಿ,
ಐತ್ರಾ
ಬಂದಿದ್ದು ನಮಗಂತ.
ಬಾಬಿದ ಐತ್ರಿ.
ಫೋನ್ ನಂಬರ್? ಹಾಂ ಐತ್ರಾ?
ಆಯ್ತು,
ಹ್ಞೂ, ಫೋನ್ ಮಾಡ್ರಿ.
ಹ್ಮ್ ಹ್ಮ್ ಹಾ ಹಚ್ತೇನೆ,
ನೀವು ಫೋನ್ ಮಾಡ್ರಿ. ಫೋನ್ ಮಾಡಿದ್ರೆ ಅಂದ್ರೆ ನೆನಪು ಹಾರಿದ್ದೆ ಅಂದ್ರೆ ನಾ ಹೇಳ್ತೇನೆ ಅವ್ರಿಗೆ.
ಹೇಳ್ತೇನೆ.
ಹಾ
ಅಮ್ಮ ಹೇಳು,
ಹಾ ಹಾ
ಹೇಳ್ತಾರೆ ಅವ್ರ.
ಹೇಳ್ತೇನೆ ಅಮ್ಮ. ಅಕ್ಕಾಗ ಆರಾಮ ಅಕ್ಕಾಗ, ಏನು ಚಿಂತೆ ಮಾಡಬೇಡ ನೀನು, ಆರಾಮ ಅಕ್ಕಾರ. ಅವ್ರಿಗೇನಾಗಂಗಿಲ್ಲ, ಆರಾಮದಿದ್ದಾಗ ಕುದುರೆ ಹೆಂಗೆ ಇರ್ತಾಗ ಅವ್ರು. ಹಾ, ನಿನ್ನ ಮಗನ ಎತ್ಕೊಂಬಂದು ಅಮ್ಮ ನೀ ನೀರು ಕುಡಿಬೇಕಾದ್ರೆ
ನೀವು ನೀನು ಅಮ್ಮಾರ್ ಹೇಳ್ದಂಗೆ ಹೆಂಗೆ ಮಾಡ್ಕೊಂಡು ಒಂದ್ಸಲ ಕಾಲ್ ಮಾಡಿ
ಹಾ ರೀ, ಬರ್ರಿ ಬರ್ರಿ.
ಬೇಡಿಕೆಂದ ಕುಡಿತೀನಿ.
ಬಾಬಿ ಇಂಥ ಅಡ್ಗೆ ಮಾಡ್ರಿ ಅಂತ ಹೇಳಿ
ಹಾ
ನಮ್ಮ ಮನೆಯಾಗ ಆರಾಮಿಡುವ ತಾಯಿ ನೀನು
ಫೋನ್ ಮಾಡಿ ಬಂದು ಊಟ
ಬರ್ರಿ ಬರ್ರಿ.
ನಾನು ಅವತ್ತ
ಅಂತ ಬೀಪತ್ಮ
ಮಾಡಿ ಹೋಗ್ತೇನೆ.
ಹೇಳಿದ್ನಿರಿ ನಿಮಗ,
ಮಂದಿಯವ್ರಿಗೆ ಬೇಡ್ಕೊಂಡ್
ಹೌದು ಹೇಳಿದ್ರಿ ಹೇಳಿದ್ರಿ
ಮತ್ತೆ
ಅದ್ರೊಳಗೆ ಆಧಾರ ಹಾಕ್ಯಂದ ಕುಡಿ,
ಹೇಳಿದ್ರಿ ನೆನಪೈತಿ.
ಬರ್ರಿಪ್ಪ ನನ್ನ ಕೈಯಲ್ಲಿಂತ ಏನ್ ಮಾಡ್ತೀನಿ ಅದನ್ನ ಊಟ ಮಾಡ್ಕೊಂಡು ಹೋಗೋಣ ಅಂತ್ರಿ.
ಹೊಟ್ಟೆ ನೆನಪು ಬರಬೇಡ.
ಅದು ನಮ್ಮ ಮನ್ಯಾಗ ಇದ್ದಂತ ಅದು.
ಹಾ, ಸಂಜೆ ಕುಡಿಯೋದು,
ಏನ್ ಮಸ್ತ್ ಅಡ್ಗೆ ಮಾಡ್ತಿರ್ತಗೋ ನೀವು, ಏನಾಗಿದ್ದೆ ಅಕ್ಕ ನೋಡಿದ್ರನ ಈಗ ಬಂದು ಊಟ ಮಾಡ್ಬೇಕು ಅನ್ಸ್ತಿರ್ತೈತಿ.
ಹಾ ಕುಡಿಯೋದು, ಜಳಕ ಪೂಜೆ ಆಗಿಂದಾಗ ಕುಡಿಯೋದು. ನಿಮ್ಮ ಮತ್ತೆ ಫೋನ್ ಹಚ್ಚಮ್ಮ,
ಆ, ಊಟಕ್ಕಂತ ಬರೋಣ.
ಏನ್ ಮಾಡೋಣ, ಬಂದ್
ಆಗಿಂದಾಗ ಫೋನ್ ಹಚ್ಚು.
ಹಾ ರೀ.
ಹೋಗ್ರಿ ಯಾರು ಇನ್ನೊಮ್ಮೆ ಬರ್ರಿ, ಖುಷಿ ಆತಕ್ಕ ನಮ್ಗನ್.
ಹ್ಮ್ ಹ್ಮ್
ಎರಡು ದಿವ್ಸಕ್ಕ ನಾಲ್ಕು ದಿವ್ಸ ದೇವ್ರ ಸುಖ ಸಂತೋಷ ಕೊಡ್ಲಿ ಬಾ ನಿಮ್ಗೆ.
ಸಾಕು, ಒಳ್ಳೆ ಆರೋಗ್ಯ ಕೊಡ್ಲಿಕ್ಕೆ ಕೊಡೋ ತನಕ ಸಾಕು,
ಹಾ,
ಬಂದ್ ಹೋಗ್ರಿ ಇನ್ನೊಮ್ಮೆ ರೀ, ನೀವು
ಬೇರೆ ಹೆಚ್ಚಿನ ಏನ್ ಬಿಡ. ಇಲ್ಲ ಬರ್ತೇನೆ
ಬಂದೋಗ್ರಿ, ಬಂದು ಊಟ ಮಾಡ್ಕೊಂಡ್ ಹೋಗಂತ್ರಿ.
ಬಂದದ್ದು ಭಾಳ ಖುಷಿ ಆಯ್ತು ನಮ್ಗ. ಹಾ ರೀ.
ಹಾಗೆ
ಬರ್ತೇನೆ, ನಿಜವಾಗ್ಲೂ ಬರ್ತೇನೆ. ನನಗೂ ಭಾಳ ಖುಷಿ ಆತ.
ಹ್ಮ್
ಆದ್ರೆ ಈಗ ಟೈಮ್ ಇಲ್ಲ ಭಾಳ ತನ ಇರಾಕ, ಅದಕ್ಕೆ ಇಲ್ಲ.
ಹಾ, ಊಟ ಮಾಡ್ಕೊಂಡ್ ಹೋಗಂತ್ರಿ ಇನ್ನೇ ಬಂದು.
ಹಾ ಅದೇ ರೀ, ಫೋನ್ ಮಾಡಿ ಬರ್ತೇನೆ ಇನ್ನೊಮ್ಮೆ ಬರ್ತೇನೆ.
ಹಾಗೆ ಎಲ್ಲಾರು ಕೂಡಿ ಬರ್ರಿ, ಫೋನ್ ಮಾಡಿ ಬರ್ರಿ. ಹಾ ಹಾ, ಬಂದ್ ಹೋಗ್ರಿ, ಬಂದ್ ಹೋಗ್ರಿ ಬಾಬಾ, ಬಂದ್ ಹೋಗ್ರಿ, ಕರ್ಕೊಂಡ್ ಬಂದ್ ಹೋಗ್ರಿ.
ಅವ್ವ ಬಂದ್ಮೇಲೆ ಕರ್ಕೊಂಡ್ ಬರ್ತೇನೆ, ಅವ್ರಿಗೆ ಭಾಳ ಐತಿ ಬರೋದ, ಬಂದ್ ಕರ್ಕೊಂಡ್ ಹ್ಮ್ ಬರೋಣ್ರಿ ಭಯ, ಬಾಯ್.
ಹಾಗೆ ಕರ್ಕೊಂಡ್ ಬಂದ್ ಹೋಗ್ರಿ. ಹ್ಞೂ, ಬಂದ್ ಹೋಗ್ರಿ ಅಮ್ಮ, ಬಂದ್ ಹೋಗ್ರಿ.
ಆಶಿಯ
ಹಾ ನಿಮ್ಕಿನ ಮತ್ತೊಂದ್ ಮೂರ್ ಮೊಳ ಕಾಣ್ರಿಕೆ.
ಆ ಹೈಟ್ ಅದಾರ ಮತ್ತ ನಾ ಇನ್ನು ಮ್ಯಾಲಿಂದ ಇಲ್ಲಿ ನಾವೆಲ್ಲ ಗಿಟ್ರೆ ಹೈಟ್ ಹಂಗಾರ ಅವ್ರ.
ಹಾ ಮ್ಯಾನ್ ನಿಂತೀರ ನೀನು ನೀವು? ಹಾ ಖುಷಿ ಆತ್ರಿಪ್ಪ.
ಹಾ ಖುಷಿ ಆಯ್ತು ನಿಜವಾಗ್ಲೂ.
ಹಾ ರೀ. ಹ್ಞೂ
ಬರೋಣ ಟೈಮ್ ತಗೊಂಡ್ ಬಂದು ಇನ್ನೊಂದ್ ಸ್ವಲ್ಪ ಆರಾಮಾಗಿ ಕುತ್ಕೊಂಡು ಮಾತಾಡೋಣಂತ.
ಹಂಗ ಮಾಡ್ರಿ, ಬಂದ್ ಹೋಗ್ರಿ ಅಮ್ಮ,
ಹ್ಞೂ ಹ್ಞೂ ರೀ.
ಹ್ಞೂ ರೀ,
ಹಾಂ ಬಾಯ್ ಬಾಯ್ ರೀ.
ಬಂದ್ ಹೋಗ್ರಿ.
ಬರ್ತೇನೆ ರೀ, ಬಾಯ್.
ಬಾಯ್ ಬಾಯ್. ಹ್ಞೂ ಬಾಯ್ ರೀ. ಬಾಯ್ ಮಾ.
ಏನಂತ?
ಹಾಂ
ಹಾಂ ಹಾಕೋ ಹಾಕೋ ಹಾಕೋ. ಈಕಿ ನಮ್ಮ ಅತ್ತಿ.
ನನಗಿಲ್ಲಿ ಕಾರ್ ಇಳಿದು ಬಂದು ಇಲ್ಲಿ ನಿಂತಾಗ ನನಗೆ ಗೊತ್ತಾಗೈತಿ, ಅಯ್ಯಪ್ಪ ಈ ಮೇಡಮ್ಮವ್ರು ಬಂದಾರ ಅಂತೇಳಿ ಅಂತ್ರಿ.
ಬಾಯ್ ಬಾಯ್ ಹೇಳ ಮತ್ತೆ ಅಕ್ಕಗಳು.
ಹ್ಞೂ ಬಾಯ್.
ನೀವು ಬರ್ರಿ ನಮ್ಮ ಮನಿಗೆ.
ಹ್ಞೂ ಮಾ ಬರೋಣಮ್ಮ.
ಈಕಿ ನಮ್ಮ ಅತ್ತಿ ರೀ.
ಹೌದನ್ರಿ?
ಹ್ಮ್ ನಮ್ಮ ಅತ್ತಿ.
ಅಯ್ಯೋ ಚಲೋ ಅದಾರಲ್ರಿ ಮತ್ತೀರಿ.
ಅಜ್ಜಿ ನಮ್ಮ ಮನಿಗ್ ಬರ್ರಿ ಒಮ್ಮೆ.
ಹಾಂ
ನಾವ್ ಎಲ್ಲಿ ಹೋಗ್ಬೇಕು, ಹೆಂಗ್ ಕುಂದಿರ್ಬೇಕು, ಹೆಂಗ್ ನಿಂದಿರ್ಬೇಕು,
ಬರ್ತಾನೆ ಬಾ, ಬರ್ತಾನೆ ಅಮ್ಮ, ಬರ್ತಾನೆ ಅಮ್ಮ,
ಹಾಂ ರೀ.
ಈಕಿ ಬಾಳ್ ನಮ್ಮ ಅತ್ತಿಕಿ.
ಹಾಂ ರೀ.
ಹೌದಲ್ಲ?
ಹೌದನಮ್ಮ? ಹ್ಞೂ ಹ್ಞೂ ಕಾರ್ ತೊಗೊಂಬಂದಾರಿ ಅವ್ರು.
ಬರ್ತೈತೆ ಬರ್ರಿ ನಿಮ್ಮ ಮನಿಗ್ ಬಂದ.
ಹೋಗ್ತಾರೆ ಈಗ, ಮಳೆ ಮಾಡ್ರ ಫುಲ್ ಆತು, ಕುಂದ್ರಿಪ್ಪ ಹೋಗುವಂತೇಂತ್ರಿ. ಊಟ ಈಟ ಮಾಡ್ಕೊಂಡಂದ್ರೆ ವಲ್ಲನ ಆತಾರಿ ಅವ್ರು, ಬರ್ತೀವಿ ನಾವು ಇನ್ನೊಮ್ಮೆ ಅಂತಂದು.
ಅಮ್ಮ ಬೇಸನ್ ಲಡ್ಡು ಆಮೆ ಕಡೆ ಇದನ್ನು ತೊಗೊಂಬಂದಾರ ನೋಡ್ರಿ, ಚಕ್ಲಿ ರೀ.
ಹ್ಞೂ ಚಕ್ಲಿ ತಂದಾಗ ನೋಡಿ ಬೇವ, ಬೇಸನ್ ಲಡ್ಡು ಚಕ್ಲಿ ಕುಡಿ ತಗೊಂಬಂದಾಗ ಪಾಪ ಬಂದು ಮಾತಾಡಿಸಿ ಹೇಳಿ ಹೋದ್ರು.
ಹ್ಞೂ ತೊಗೊಂಬಂದಾರಿ. ಹಾಂ ರೀ. ಹ್ಞೂ
ದೇವರ ಆಶೀರ್ವಾದ ದೀಪಾತ್ಮಂದು ಬೇಸನ್ ಲಡ್ಡು ಅವ್ರ
ಅವ್ರ ಕೈಯಾರೆ ಮಾಡಿದಂತ ನೋಡು ಮಮ್ಮಿ ಅದು.
ಹಾಂ ಮಾಡಿದ್ದು ಅಂತ ಎಷ್ಟು ಪಳ್ಳಗೆ ನೋಡ್ರಿ ಇವು.
ಕೈಯಾಗ ಮಾಡಿದ್ದಂತ ನೋಡು. ಹೌದು ಹೌದು, ಚಲೋ ಮಾಡ್ತಾಗ ಬೇ.
ಹ್ಞೂ ಸೂಪರ್ ಮಾ,
ಹೌದು,
ಮಸ್ತ್ ಆಗ್ಯಾವಲ್ರಿ ನೀವು ಈಗ.
ಈಗ
ಹ್ಞೂ ಇವಾಗ ನೋಡ್ರಿಪ್ಪ, ಅವ್ರು ಹೋಗೋದಷ್ಟ ತಡ ನಾವು ಸಾಮಾನು ತೆಗಿಯಾಕತ್ತೀವಿ. ಯಾಕಂದ್ರೆ ನೋಡಿ ಟೈಮ್ ಅಲ್ಲಿ ಆರು ಗಂಟೆ ಆತ್ರಿ, ಐದು ಗಂಟೆಗೆ ಹೋಗಿದ್ದೀವಿ ನಾವು. ಇಲ್ಲ ಪರವಾಗಿಲ್ಲ, ಏನಿಲ್ಲ ರೀ, ಅವ್ರು ಬಂದ ಒಂದು ಖುಷಿ ನಮ್ಗೆ. ಏನೊಂದು ತಾಸು ಯಾವಾಗಾರ ಒಂದಿನ ಹೆಚ್ಚು ಕಡಿಮೆ ಆದ್ರೂ ನಡಿತೈತೆ ನಮಗೆ. ಮಳೆ ಮಾಡೋಣ ಆಗೈತ್ರಿ, ಮಳೆ ನೋಡ್ಕೊಂಡು ಹೋದ್ರ ಆತಂತ ಕುಂತಿದ್ವಿ ನಾವು. ಹೌದಿಲ್ಲಮ್ಮ? ತೆಯಾಕತ್ರ ಸಾಮಾನ. ಹ್ಞೂ
ಸ್ವಲ್ಪ ಇರ್ಬೇಕು.
ಈಗ ಬಾಟ್ಲಿ ಅದು ಕಟ್ಟನ್ರಿ ನಾವು. ಈಗ ಬಂದು ಅಮ್ಮನ ಕುಂದ್ರಿಸಿದಾರೆ ಇಲ್ಲಿ. ಈಗ ಸಾಮಾನು ತೊಗೊಂಬರಕ್ಕೆ ಹೋಕ್ಕೀನಿ ರೀ. ಮಳೆ ಮಾಡಾಗಿತ್ತು, ಹಂಗಾಗಿ ಛತ್ರಿ ಹಿಡ್ಕೊಂಡ ಬಂದಿರಿಪ್ಪ. ಬರುವಾಗ ಫುಲ್ಲು ಮಳೆ ಮಾಡಾಬಿಟ್ಟೈತ್ರಿ ಇವತ್ತು. ನೋಡ್ರಿ ಎಷ್ಟು ಮಾಡಾಗೈತೆ ಅಂತ ಅಂದು ಈಗ ಬರುತ್ತೆ, ಇನ್ನೊಂದು ತಾಸು ಬರುತ್ತೆ ಮಳೆ ಮತ್ತೆ ಅನ್ನಂಗಾಗೈತ್ರಿ. ಅಂಗಡಿ ಹೋಗಿ ಬಂದು ನಾನು ಕಸ ಅದೆಲ್ಲ ಹೊಡೆದು ಆಮೇಲೆ ಕಡೆ ದೇವ್ರ ದೀಪ ಹಚ್ಚಿದೆ ರೀ. ಹಾರಿ ಪರದು ಓದಾಕೆ ಹೋಗ್ಯಾರ ಅವರು. ಆಕಿ ಮಂಜಲಿ ಸೋತಾಳ್ರಿ, ಅರಿಶಿಯ ಕುರಾನ್ ಓದಾ ಓದಾಕೆ ಹೋಗ್ಯಾರ ಅವರು. ನಾನೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇವಾಗ ಇವತ್ತು ShriKrishnaJanmashtami ಐತಲ್ರಿ, ಅದ್ರ ನಿಮಿತ್ತ ನಾನು ಸ್ವಲ್ಪ ಅವಲಕ್ಕಿ ಲಡ್ಡು ಮಾಡ್ತೀನಿ ರೀ. ಈಸಿ ಆದಂಥ ಅವಲಕ್ಕಿ ಲಡ್ಡು ಮಾಡಿ ತೋರಿಸ್ತೀನಿ ರೀ. ಮಾಡ್ತೀನಿ ರೀ, ತಿಂತೀವಿ ರೀ, ಟೇಸ್ಟ್ ಮಾಡಿ ಹೇಳ್ತೀವಿ ನಿಮ್ಗೆ ಹೆಂಗಾಗಿದ್ದು ಅಂತ ಹೇಳಂದ್ರಿ.
ಏನ್ ಮಾಡತ್ತಿ ಮಮ್ಮಿ?
ಈಗ ಇವತ್ತು ಇದಲ್ಮ ShriKrishnaJanmashtami ಐತಲ್ಲ, ಲಡ್ಡು ಮಾಡಾಕತ್ತೀನಿ ನಾನು.
ಹ್ಮ್.
ಲಡ್ಡು ಮಾಡಾಕತ್ತೀನಿ, ಎಲ್ಲ ಥರ ಹಾಕಿ ನಾನು ಲಡ್ಡು ಮಾಡಾಕತ್ತೀನಿ. ಏನು ಹಾಕ್ತೀನಪ್ಪ ಅದ್ರ ಲಡ್ಡುದೊಳಗೆ ಅಂತ ಹೇಳಿದ್ರೆ, ಒಂದೇದ್ದು ಶೇಂಗಾ, ಆಮೆ ಕಡೆ ಎಳ್ಳು, ಆಮೆ ಕಡೆ ಕೊಬ್ಬರಿ ಮಾ ಕೊಬ್ಬರಿ, ಆಮೆ ಕಡೆ ಇದು ಅವಲಕ್ಕಿ, ಇಷ್ಟನ್ನು ಒಂದದ್ರೊಳಗೆ ಹಾಕಿ ನಾನು ಲಡ್ಡು ಮಾಡಾಕತ್ತೀನಿ.
ಹಾ.
ಅದನ್ನು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ತೋರಿಸ್ತೀನಿ ಈಗ ಹೆಂಗೆ ಮಾಡೋದು ಅಂತ ಹೇಳಿ. ಮೊದಲು ಕೊಬ್ಬರಿ ಹೆರ್ಚ್ಕೊಂಬಿಡೋಣ ಈಗ ಮೊದಲು. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಇದನ್ನಷ್ಟು ಕೂಡಿಸಿ ನಾನು ಲಡ್ಡು ಮಾಡಾಕತ್ತೀನಿ ರೀ. ಈಗ ಇವನ್ನ ಹಂಗೆ ಮಿಕ್ಸಿ ಹಾಕಂಗಿಲ್ಲ ರೀ, ಇವನ್ನ ಹುರ್ಕೋಬೇಕ್ರಿ ನಾವು. ಇವನ್ನ ಅಷ್ಟನ್ನು ಹುರ್ಕೋಬೇಕ್ರಿ, ಸಪ್ರೇಟ್ ಸಪ್ರೇಟಾಗಿ ಹುರಿದು ಬಿಡ್ತೀನಿ ರೀ ಕೆಂಪಾಗ ಹಂಗೆ. ಇಲ್ಲಿ ನೋಡ್ರಿ, ನಾನು ಒಂದು ತವಾ ಕಾಯ್ಕಿಟ್ಟೀನಿ ರೀ. ಇಲ್ಲಿ ಮೊದಲಿಗೆ ಅವಲಕ್ಕಿ ಹಾಕೊಂಡೇನಿ ರೀ ನಾನು. ಅವಲಕ್ಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡೋಣ ರೀ. ಇವನ್ನ ಸ್ವಲ್ಪ ಸಣ್ಣ ಉರಿಲೇನ ಇವನ್ನ ಹುರ್ಕೊಳ್ಳೋಣ ರೀ. ಯಾಕಂತೇಳಿದ್ರೆ ಇವಾಗ ಥಂಡಿ ದಿನ ಅಲ್ರಿ, ಭಾಳ ಮೆತ್ತಗದಾವ್ರಿ ಅವಲಕ್ಕಿ, ಮೆತ್ತಗಿರ್ತಾವ್ರಿ. ಹಾಗಾಗಿ ಸ್ವಲ್ಪ ಸಣ್ಣ ಉರಿಲಿನ ಹುರ್ಕೊಂಬಿಡೋಣ ರೀ. ಕಲರ್ ಚೇಂಜ್ ಆಗ್ಬೇಕು ಅವಲಕ್ಕಿ, ಅಲ್ಲಿವರೆಗೂ ಹುರ್ಕೋಬೇಕ್ರಿ ನಾವು. ನಾನು ಇದು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡೇನಿ ರೀ. ಮೀಡಿಯಮ್ ಸೈಜ್ ಅಂತಾರಲ್ರಿ, ಅವ್ನು ತೊಗೊಂಡೇನಿ ರೀ ನಾನು. ಇವಾಗ ನೋಡಿರಿ ಕಲರ್ ಚೇಂಜ್ ಆಗಕತ್ತು ರೀ. ಮತ್ತು ಅವು ಅವಲಕ್ಕಿನ ಸೇಪ್ನು ಚೇಂಜ್ ಆಗಕತ್ತು ರೀ, ಅವಲಕ್ಕಿ ಸೇಪ್ನ ನೋಡಿರಿ. ಮುಟ್ಟದ್ರೊಳಗಂದ್ರೆ ಇದು ಆಗ್ಬೇಕ್ರಿ, ಮುರಿಬೇಕು, ಆ ಥರ ನಾವು ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಅಲ್ರಿ, ಹುರ್ಕೋಬೇಕ್ರಿ. ನೋಡ್ರಿ ಇವಾಗ ಅವಲಕ್ಕಿ ಹುರಿದೆ, ಸ್ವಲ್ಪ ಆರ್ಲ್ರಿ. ಈಗ ನೆಕ್ಸ್ಟ್ ಶೇಂಗಾ ಹುರ್ಕೊಳಕತ್ತೀನಿ ರೀ.
ಇವನ್ನ ಕೆಂಪಾಗಂಗೆ ಹುರ್ಕೊಂಬಿಡೋಣ ರೀ. ಈಗ ಇಲ್ಲಿ ನೋಡ್ರಿ ಶೇಂಗಾ ಹುರ್ಕೊಂದಿರಿ, ಇವನ್ನ ಸಿಪ್ಪಿ ತೆಗಿಬೇಕ್ರಿ. ಹಾಗಾಗಿ ಸ್ವಲ್ಪ ಹೊತ್ತು ಆರ್ಲೆ. ಈಗೇನು ಮಾಡ್ತೀನಿ ಅಂದ್ರೆ ಕೊಬ್ಬರಿ ಮತ್ತು ಎಳ್ಳು ಹುರ್ಕೊಂಬಿಡ್ತೀನಿ ರೀ. ಇವಾಗ ಕೊಬ್ಬರಿನ ಹುರಿದು ಸೈಡಿಗೆ ತೆಗೆದಿಟ್ಟಿನಿ ರೀ. ಆಮೇಲೆ ಕಡೆ ಎಳ್ಳು ಎಳ್ಳು ಚಟಪಟ ಅಂತ ಸಿಡಾಕತ್ತಾವು. ಗ್ಯಾಸ್ ಆಫ್ ಮಾಡ್ಕೊಂಡ ಬಿಟ್ಟೆ ನಾನು. ಈಗ ಏನು ಮಾಡೋಣಪ್ಪ ಇವನ್ನ ತಕೊಂಬಿಡೋಣ ರೀ. ಹೊತ್ತೋದು ಬೇಡ್ರಿ ಭಾಳ ತನ, ಇವನ್ನ ಹೊತ್ತಿತಂದ್ರೆ ಮತ್ತೆ ಟೇಸ್ಟ್ ಆಗಲ್ಲ ರೀ. ಹ್ಞೂ ಇವಾಗ ನೋಡಿರಿ ಅಷ್ಟು ನಾನು ಹುರಿದಿಟ್ಕೊಂಡಿರಿ ನಾನು. ಈಗೇನು ಮಾಡಪ್ಪ ಅಂದ್ರೆ ಮಿಕ್ಸಿ ಹಾಕೊಂಬಿಡೋಣ ರೀ. ಅವಲಕ್ಕಿ ಅಂತ ನೋಡಿರಿ ಕೈಲಿಂದ ಪುಡಿ ಪುಡಿ ಹಾಕತ್ತಾರೆ. ಈ ಥರನ ಹುರ್ಕೋಬೇಕ್ರಿ ಇವನ್ನ ಮಸ್ತಾಗಿ. ಇದು ನೋಡಿರಿ ಎಳ್ಳನ್ನು ಎಳ್ಳನ್ನು ಜಲ್ದಿ ತೆಗೆದ್ಬಿಡ್ಬೇಕ್ರಿಪ್ಪ. ಲಾಸ್ಟಿಗೆ ಹಾಕಿ ಚಟಪಟ ಅಂತ ನಮ್ಮ ಮುಂದೆ ಶೇಂಗಾನ ಹುರ್ಕೊಂಡಿ, ಆಮೇಲೆ ಕಡೆ ಕೊಬ್ಬರಿನೂ ಹುರ್ಕೊಂಡೇನಿ ರೀ ನಾನು. ಅರಿಪ ಇದನ್ನಷ್ಟು ಕೂಡಿಸಿ ಮಿಕ್ಸಿಗೆ ಹಾಕ್ಬೇಕಮ್ಮ.
ಹ್ಮ್ ಹ್ಮ್
ಓದಿಸಿದ ಹುಡುಗರಿಗೆ ಹ್ಞೂ ಆಕೆ ಹುಡುಗರಿಗೆ ಓದ್ಸಾಕತ್ತದ್ಲ ರೀ. ಒಂದಿಷ್ಟು ಪಟ ಪಟ ಹಾಕಿಕೊಡಮ್ಮ. ನಾನು ಇದು ಚಾ ತೊಗೊಂಡು ಹೋಗ್ಬೇಕು ಮತ್ತು ಅಜ್ಜಿಗಿನ ನೋಡಲ್ಲಿ ಏಳು ಗಂಟೆ ಆ ಟೈಮ್ ಅಮ್ಮ.
ಹ್ಮ್ ಹ್ಮ್ ಏನು ಮಾಡತ್ತಿ ಮಮ್ಮಿ?
ಲಡ್ಡು ಮಾ, ಇವತ್ತು ShriKrishnaJanmashtami ಐತಲ್ಲ, ಅದ್ರ ನಿಮಿತ್ತ ನಾವು ಲಡ್ಡು ಮಾಡೋಣ.
ಹಾ, ಹೌದಾ?
ಕೃಷ್ಣನಿಗೆ ಪ್ರಿಯವಾದಂಥ ಲಡ್ಡು.
ಹ್ಮ್, ಇದು ನೋಡ್ರಿ ಎಷ್ಟು ಪಳ ಇದಾಗ್ಯಾವ.
ಅವಲಕ್ಕಿದಿಲ್ಲ, ಹಾಂ ಹೌದು.
ಹ್ಮ್
ಮಿಕ್ಸಿ ಹಾಕಿಬಿಡಮ್ಮ ಈಗ, ಅಷ್ಟು ಕುಡಿಸಿ ಹಾಕಿಬಿಡಿ ಒಂದು ಮಿಕ್ಸಿಗೆ. ಹಾಂ ಇವು ಆರಿದ ಹೋದಿಲ್ಲ ಶೇಂಗಾ?
ಹ್ಮ್ ಹ್ಮ್ ಹಾಂ, ಆರ್ಯಾವ ಎಲ್ಲ ಆರ್ಯಾವ.
ಹ್ಞೂ ಆರಿದ ಹೋದಿಲ್ಲ ಶೇಂಗಾ ಈಗ ಅವು. ಹ್ಞೂ ಘಮ ಘಮ ನಾತಾವಲ್ಲ ಅವು.
ಘಮ ಘಮ ಅನ್ನಕತ್ತ.
ಹ್ಞೂ ಹಾಕೊಂಬೋಗಿ ಪಟ್ಟ ನಂಗೆ ಹಾಕಿದ್ಯಾರಪ್ಪ ಈಗ ಅದನ್ನ.
ಹ್ಮ್.
ಈಗೇನು ಮಾಡು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೆಲ್ಲ ಕುಡ್ಸಿ ಕುಡ್ಸಿ ಹಾಕಿಬಿಡಮ್ಮ ಈಗ. ಇದಕ್ಕೇನು ತುಪ್ಪ ಬೇಡ, ಆಣ್ ಬೇಡ, ಏನು ಬೇಡ.
ಬೆಲ್ಲ ಹಾಕಿ. ಹ್ಮ್.
ಹ್ಞೂ ಹ್ಞೂ ಇದನ್ನ ಹಂಗೆ ಬೆಲ್ಲ ಕುಡಿಸಿ ಹಾಕಿ ಉಂಡೆ ಕಟ್ಬಿಡೋದಮ್ಮ. ಭಾಳ ಈಸಿ ಆದಂಥ ಲಡ್ಡು ಇದು.
ಹೌದಾ?
ಹ್ಞೂ
ಏನು ಇದಾಗಲ್ಲ ಮತ್ತಿದು?
ಏನಾಗಿಲ್ಲ, ಸ್ವಲ್ಪ ಬೆಲ್ಲ ಹಾಕು, ಆಮೇಲೆ ಕಡೆ ಸ್ವಲ್ಪ ಇದನ್ನ ಹಾಕು, ಅದನ್ನ ಹಾಕು, ಹಾಕೊಂಡು ಮಾಡು. ಹಿಂಗೆ ಬೆಲ್ಲ ಹಾಕಿ ಹಾಕಿ ಹರ್ಕೊಂಬಿಡ್ಬೇಕ್ರಿ. ಇವಾಗ ನೋಡ್ರಿ ಆ ರೀತಿ ಇದನ್ನ ಮಿಕ್ಸಿ ಮಾಡಿದ್ಲ. ಈಗೆಲ್ಲ ಚಲೋ ಹೊತ್ನಿ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ಆಕಿ ಏಲಕ್ಕಿ ಕಾಯಿ ಅದೆಲ್ಲ ಹಾಕಿದ್ರಿಪ್ಪ, ಅದು ವಿಡಿಯೋ ಸ್ಕಿಪ್ ಆತು, ತೊಗೊಂಡಿದ್ದಿಲ್ಲ ರೀ ನಾವು ಅದನ್ನ. ಹಾಗಾಗಿ ನೀವು ಹಾಕೋರಿ ಏಲಕ್ಕಾಯಿ, ಆಮೇಲೆ ಕಡೆ ಕಸ್ಕಸಿ, ಒಣಸೊಂಟಿರಿ ಎಲ್ಲ ಕಡೆ ಹಾಕ್ ಹಾಕೋರಿ. ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಿಮಗೆ ಯಾವ ರೀತಿ ಬೇಕಲ್ರಿ ಆ ರೀತಿ ಲಡ್ಡು ಕಟ್ಕೊಂಬಿಡೋದ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆದಂಥ ಲಡ್ಡು ರೀ ಇದು, ಮತ್ತು ಟೇಸ್ಟಿ ಆರೋಗ್ಯಕರವಾದಂಥ ಲಡ್ಡು ರೀ.
ಹಸದು ಬಿಡು ಮಮ್ಮಿ, ಎರಡು ನಿಮಿಷ ಲಡ್ಡು ರೆಡಿ.
ಹ್ಞೂ ಲಡ್ಡು ರೆಡಿ ಹಾಕೋ ನೋಡು.
ಹ್ಮ್.
ಇಲ್ಲಿ ನೋಡ್ರಿಪ್ಪ ಮಸ್ತ್ ಆದಂಥ ಲಡ್ಡು ರೆಡಿ ಅದ ನೋಡ್ರಿ. ಭಾಳ ಈಸಿ ರೀ, ಸಿಂಪಲ್ ಮತ್ತು ತಿನ್ನಕ್ಕೂ ಟೇಸ್ಟಿ ರೀ. ಇಲ್ಲಿ ನೋಡ್ರಿಪ್ಪ ಮತ್ತು ನಮ್ಮ ಮಾರಿ ಮತ್ತೆ ಎಕ್ಸ್ಟ್ರಾನು ಇಟ್ಲರಿ. ತಡಿ ಮಾ ಆಂಟಿಯರ್ ತೊಗೊಂಬಂದು ಅವ್ನು ಇಡೋಣ ಅಂತ ಹೇಳಂದ್ರಿ. ಬೇಸನ್ ಲಡ್ಡು ಇವತ್ತು ನಮ್ಮ ಮನೆಯೊಳಗೆ, ಆಮೇಲೆ ಕಡೆ ಇದು ಅವಲಕ್ಕಿ ಲಡ್ಡು ರೀ, ಮತ್ತು ಚಕ್ಕಲಿ ನೋಡ್ರಿ. ಇವತ್ತು ನಾನು ಮಾಡಿದಂಥ ಲಡ್ಡು ನಿಮಗೂ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ, ಮತ್ತೆ ಲೈಕ್ ಕೊಡ್ರಿ.